ಎಷ್ಟು ಗಂಟೆಗೆ ಒಳಗೆ ಹೋಗಪ್ಪ ಸಾರ್ವಜನಿಕರು? ಎಷ್ಟು ಗಂಟೆಗೆ ಒಳಗೆ ಹೋಗ್ಬೇಕು?
ಹತ್ತುವರೆ ಸರ್.
ಹತ್ತುವರೆಗೆ. ಅಲ್ಲಿವರೆಗೆ ಹೋಗೋ ಹಾಗಿಲ್ಲ.
ಅದೇನು ನಾವೇನು ಮಾಡಲ್ಲ ಸರ್, ಆ ಪೊಲೀಸವ್ರು ಹೇಳೋದು ನಾವು ಮೇನ್, ನಮ್ಮದೇನಿಲ್ಲ.
ಹ್ಞೂ ಅವ್ರನ್ನ ಕೇಳೋಣ.
ಹಾಂ, ಕೇಳಿ.
ಈಗ ಕಕ್ಷಿದಾರರು ಸಾರ್ವಜನಿಕರು ಎಷ್ಟು ಗಂಟೆಗೆ ಪ್ರವೇಶ ಒಳಗಡೆ?
ಹತ್ತುವರೆಗೆ ಇದೆ ಅದು, ಅದು ಹತ್ತುವರೆಗೆ. ನಮ್ದು ನಮ್ದು ವಿಡಿಯೋ ವಿಡಿಯೋ ಮಾಡಿ ಬಿಡಿ ಸರ್. ಒಂದು ನಿಮಿಷ, ಒಂದು ನಿಮಿಷ.
ನಾನೊಬ್ಬ ನಾನು ಜರ್ನಲಿಸ್ಟ್ ಇರೋದು.
ಓಕೆ ಸರ್, ನಮ್ದು ವಿಡಿಯೋ ಮಾಡೋದು ಬಿಡಿ.
ಹಾಂ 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 ರೀ.
ಏನು ಸರ್, ನಮ್ದು ವಿಡಿಯೋ ಮಾಡಿಬಿಟ್ಟು ನಾವು ಕರ್ತವ್ಯ ಮಾಡ್ತಾರಲ್ಲ, ವಿಡಿಯೋ ಮಾಡೋದಲ್ಲ. ಆಫೀಸ್ ವರ್ಕೇ ಬೇರೆ, ನಮ್ಮ ವರ್ಕೇ ಬೇರೆ.
ಅಲ್ಲ, ನಮ್ಗೆ ಗೊತ್ತಾಗ್ಬೇಕಲ್ಲ. ಹಾಂ ಹಾಂ
ಅಲ್ಲಲ್ಲ, ಆಫೀಸ್ ವರ್ಕ್ ಮಾಡ್ತಿರೋದು ಬೇರೆ. ಇಡಿ ಬಿಡಿ ಅದನ್ನ, ಒಂದು ನಿಮಿಷ ಇರಿ, ಬಿಡಿ ಸರ್. ಜನ್ ಒಂದು ನಿಮಿಷ ಇರಿ ಸರ್.
ಅಲ್ಲ ಅಲ್ಲ, ಯಾಕೆ ಯಾಕೆ
ನಾವು ಪರ್ಮಿಷನ್ ತೊಗೊಂಡು ವಿಡಿಯೋ ಮಾಡ್ಕೊಳ್ಳಿ ನೀವು.
ಇಲ್ಲ ಇಲ್ಲ.
ಪರ್ಮಿಷನ್ ತೊಗೊಂಡು ವಿಡಿಯೋ ಮಾಡ್ಕೊಳ್ಳಿ. ನಾವು ಇಲ್ಲಿ ಕರ್ತವ್ಯ ಮಾಡ್ತಿದ್ವಿ.
ಇದು ಇದು ವಿಡಿಯೋ ಮಾಡೋಕೆ ಪರ್ಮಿಷನಾ? ತೋರಿಸಿ, ಎಲ್ಲಿದೆ ಆರ್ಡರ್ ಕೊಡಿ, ತೆಗೋಣ. ಹಾಂ
ಕ್ಯಾಮ್ರಾ.
ಹೇಳಿ.
ಸರ್ವೇಶ್ ಅಂತ ಹೇಳ್ಬಿಟ್ಟು ಇವತ್ತು ಮಂಡ್ಯದಿಂದ ಮಂಡ್ಯದಿಂದ ಬಂದಿರೋದು.
ಹಾಂ,
ಇವತ್ತು ಕೇಸ್ ಇದೆ ನಂದು ಮಾಹಿತಿ ಆಯೋಗದಲ್ಲಿ. ಆ, ಕ- ಕೇ- ಇದಕ್ಕೆ ಕೇಸ್ಗೆ ಅಟೆಂಡ್ ಮಾಡೋಣ ಅಂತ ಹೇಳ್ಬಿಟ್ಟು ಹತ್ತು ಗಂಟೆಗೆ ನಾನು ಕಚೇರಿಗೆ ಬಂದ್ರೆ ಇಲ್ಲಿ ಸೆಕ್ಯೂರಿಟಿಗಳು ನನ್ನ ತಡೆದ್ಬಿಟ್ಟು ಹತ್ತುವರೆ ತನಕ ನೀವು ಒಳಗಡೆ ಹೋಗಂಗಿಲ್ಲ, ಪ್ರವೇಶ ಮಾಡಂಗಿಲ್ಲ ಅಂತ ಹೇಳ್ಬಿಟ್ಟು ನಮ್ಗೆ ತಡೀತಾ ಇದ್ದಾರೆ.
ಸೆಕ್ಯೂರಿಟಿ ಒಬ್ರೇನಾ, ಪೊಲೀಸರನ್ನ ಹೇಳಿದ್ರ?
ಪೊಲೀಸರು ಆಮೇಲೆ ಸೆಕ್ಯೂರಿಟಿ ಇಬ್ರು ಪಕ್ಕದಲ್ಲೇ ಇದ್ದಾರೆ, ಜೊತೆಗೆ ಇದ್ಕೊಂಡು ಇಬ್ರು ಬಿಡ್ಲಿಲ್ಲ.
ಹ್ಞೂ.
ಅಟ್ಲೀಸ್ಟ್ ಯೂರಿನ್ ಪಾಸ್ ಮಾಡ್ಬೇಕ್ರಿ, ಇವಾಗ ಆಗ್ಲೇ ಹತ್ತು ಗಂಟೆ ಐದು ನಿಮಿಷ ಆಗಿದೆ. ಈಗ ಕಚೇರಿ ವೇಳೆ ಹತ್ತು ಗಂಟೆಗೆ ಶುರುವಾಗುತ್ತೆ, ನಾನು ಬಂದು ಹತ್ತು ಗಂಟೆ ಐದು ನಿಮಿಷ ಆಗಿದೆ. ಆ, ಬಿಡ್ರಿ ಒಳಗಡೆ, ನಾನು ಯೂರಿನ್ ಪಾಸ್ ಮಾಡ್ಬೇಕು, ಅದಕ್ಕಾದ್ರೂ ಅವಕಾಶ ಮಾಡ್ಕೊಡಿ ಅಂತಂದ್ರೆ ಅಲ್ಲಿ ಹೊರಗಡೆ ಹೋಗಿ ಮಾಡ್ಕೊಳ್ಳಿ ನೀವು, ಇದೆಲ್ಲ ಮಾಡಬೇಡಿ, ಇಲ್ಲೆಲ್ಲ ಹತ್ತುವರೆ ಗಂಟೆ ನಾವು ಬಿಡಲ್ಲ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು. ಯಾರು ಆಫೀಸರ್ಗಳು ಯಾರು ಬಂದಿಲ್ಲ, ಯಾವ ಒಬ್ರು ಇಲ್ಲ. ಹತ್ತು ಗಂಟೆ ಆದ್ರೂ ಯಾರು ಒಬ್ರು ದಿಕ್ಕೇ ಇಲ್ಲ ಇಲ್ಲಿ. ಬರೀ ಸೆಕ್ಯೂರಿಟಿಗಳನ್ನ ಹೊರಗಡೆ ಇಟ್ಬಿಟ್ಟು ನಮ್ಮನ್ನ ತಡೆದ್ಬಿಟ್ಟು ಅವ್ರು ಬೇಕಾ ಇಷ್ಟಾನುಸಾರವಾಗಿ ಬಂದು ಅಟೆಂಡ್ ಮಾಡ್ತಾರೆ ಇದನ್ನ. ನಾವು ಅಲ್ಲಿಂದ ನೂರಾರು ಕಿಲೋಮೀಟರ್ ದೂರದಿಂದ ಬಂದಿದ್ದೀವಿ. ಅಟ್ಲೀಸ್ಟ್ ಯೂರಿನ್ ಪಾಸ್ ಮಾಡೋದಕ್ಕೂ ನಮಗೆ ಕಚೇರಿ ವೇಳೆಯಲ್ಲಿ ಯೂರಿನ್ ಪಾಸ್ ಮಾಡೋದಕ್ಕೂ ನಮ್ಗೆ ಒಬ್ಬ ಕಕ್ಷಿದಾರರಿಗೆ ಒಳಗಡೆ ಬಿಡಲ್ಲ ಅಂತಂದ್ರೆ ಇದು ಯಾವ ರೀತಿ ಒಂದು ವ್ಯವಸ್ಥೆ ಇದೆ ಅನ್ನೋದು ತುಂಬಾ ನಮಗೆ ತುಂಬಾ ಬೇಸರ ಆಗ್ತಾ ಇದೆ. ದಯಮಾಡಿ ಇದ್ರ ಬಗ್ಗೆ ತಾವು ಅಗತ್ಯ ಕ್ರಮ ತಗೋಬೇಕು. ಇದನ್ನ ಸಂಬಂಧಪಟ್ಟ ಇಲಾಖೆಗೆ ಇದನ್ನ ಇದನ್ನ ಮಾಡಿ, ಆ, ಮನವಿನ ಇದನ್ನ ಮಾಡಿ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊತೀನಿ ಸರ್.
ನಮಸ್ಕಾರ ಕರ್ನಾಟಕ. ಇವತ್ತು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಷಯದೊಂದಿಗೆ ತಮ್ಮೆದುರಿಗೆ ಬಂದಿದ್ದೇನೆ. ಏನಪ್ಪ ಮುಖ್ಯವಾದ ವಿಷಯ? ಭಾರತ ಸರ್ಕಾರ ದೇಶದಲ್ಲಿ ಮಾಹಿತಿ ಹಕ್ಕು ಅಧಿನಿಯಮದ ಕಾನೂನನ್ನು ಜಾರಿ ತಂದು ಕರ್ನಾಟಕ ರಾಜ್ಯದಲ್ಲಿ ಎರಡು ಸಾವಿರದ ಐದರಂದು ಮಾಹಿತಿ ಆಯೋಗ ಜಾರಿಗೆ ಬಂತು. ಎರಡು ಸಾವಿರದ ಐದರಿಂದ ಎರಡು ಸಾವಿರದ ಹತ್ತು ಹನ್ನೊಂದರವರೆಗೆ ಕರ್ನಾಟಕ ರಾಜ್ಯ ಮಾಹಿತಿ ಆಯೋಗ ಖಡಕ್ಕಾಗಿತ್ತು. ಆಯೋಗದಿಂದ ಒಂದು ಪತ್ರ ಬಂದರೆ ಇಮಿಡಿಯೇಟ್ ಆಗಿ ಅಧಿಕಾರಿಗಳು ಅದಕ್ಕೆ ಉತ್ತರಿಸ್ತಿದ್ರು. ಅದಕ್ಕೆ ಅದೇನು ಕೇಳುತ್ತೆ, ಅದೇನು ಆದೇಶ ಮಾಡುತ್ತೆ, ಅದನ್ನು ಪರಿಪಾಲನೆ ಮಾಡ್ತಿದ್ರು.
ಸರಿ, ಈಗೇನಾಗಿದೆಯಪ್ಪ ಅಂತ ಹೇಳಿ ನೀವು ವಿಚಾರ ಮಾಡ್ಬೋದು. ಈಗ ಕರ್ನಾಟಕ ಮಾಹಿತಿ ಆಯೋಗ ಮಾಹಿತಿ ಸೌಧ ಮಕ್ಕಾಡೆ ಮಲಗಿದೆಯಂತೆ ಜನ ಮಾತನಾಡ್ತಿದ್ದಾರೆ. ಮಾಹಿತಿ ಆಯೋಗದಲ್ಲಿ ನಡೆಯುತ್ತಿರುವುದೇನು? ನೌಕರರದೇ ದರ್ಬಾರು, ಆಯುಕ್ತರದೇ ದರ್ಬಾರು, ಅಲ್ಲಿ ಕಾವಲಿರುವ ಪೊಲೀಸರದೇ ದರ್ಬಾರು. ಏನಾಗಿದೆ ಅಂದ್ರೆ, ಮಂಡ್ಯದಿಂದ ಸರ್ವೇಶ್ ಅಂತಕ್ಕಂಥ ಒಬ್ಬ ಮೇಲ್ಮನವಿದಾರ ಮೊನ್ನೆ ಬೆಳಗ್ಗೆ ಹತ್ತು ಗಂಟೆಗೆ ಆ ಒಂದು ಮಾಹಿತಿ ಸೌಧಕ್ಕೆ ಹೋದಾಗ ಒಳಗಡೆ ಪೊಲೀಸರು ಬಿಡ್ಲಿಲ್ವಂತೆ. ಸೆಕ್ಯೂರಿಟಿ ಬಿಡ್ಲಿಲ್ಲ, ಪೊಲೀಸರು ಬಿಡ್ಲಿಲ್ಲ. ಎದಕ್ಕೆ ಬಿಡ್ಲಿಲ್ಲ ಅಂದ್ರೆ ಅವನಿಗೆ ರಿಸರ್ಚ್ ಪಾಸ್ ಮಾಡಬೇಕಾಗಿತ್ತು. ಅದಕ್ಕೆ ಒಳಗೆ ಹೋಗ್ಬೇಕಂದ್ರೆ ಹತ್ತೂವರೆ ಒಳಗೆ, ಹತ್ತೂವರೆ ಗಂಟೆ ಆಗುವವರೆಗೆ ನಾವು ಯಾರನ್ನು ಬಿಡೋದಿಲ್ಲ. ಇಲ್ಲಿ ಮೇಲಾಧಿಕಾರಿಗಳ ಆದೇಶ ಇದೆ. ಹೆಸರು ಹೇಳಿಲ್ಲ ಅವರು, ಕಾರ್ಯದರ್ಶಿ ಹೇಳಿದ್ದಾರೋ ಹೇಳಿಲ್ಲ, ಮುಖ್ಯ ಆಯುಕ್ತರು ಹೇಳಿದಾರೋ ಹೇಳಿಲ್ಲ. ಒಟ್ಟಾರೆ ಹತ್ತೂವರೆ ಒಳಗೆ ಆ ಒಂದು ಮಾಹಿತಿ ಸೌಧದೊಳಗೆ ಮಾಹಿತಿ ಮೇಲ್ಮನವಿದಾರರು ಯಾರೇ ಹೋಗುವ ಹಾಗಿಲ್ಲಂತೆ. ಇನ್ನೊಂದು, ಅಲ್ಲಿ ಏನಾದರೂ ವಿಡಿಯೋ ಮತ್ತು ಫೋಟೋ ಮಾಡಬೇಕಾದರೂ ಕೂಡ ಅನುಮತಿ ತೆಗೆದುಕೊಳ್ಳಬೇಕಂತೆ. ಇದು ಯಾವ ದೇಶದಲ್ಲಿದೆ ಕರ್ನಾಟಕ ಮಾಹಿತಿ ಆಯೋಗ? ಹಿಂದೊಮ್ಮೆ ಸರ್ಕಾರನೇ ವಿಡಿಯೋ ಮತ್ತು ಫೋಟೋ ತೆಗಿಬಾರದು, ಬ್ಯಾನ್ ಮಾಡಿದ್ದನ್ನ ತಾನೇ ಹಿಂತೆಗೆದುಕೊಂಡಿದೆ. ಪೊಲೀಸರಿಗೆ ಇದು ಗೊತ್ತಿಲ್ವಾ? ಹಾ, ಗೃಹ ಸಚಿವರೇ, ದಯವಿಟ್ಟು ಜಿ ಪರಮೇಶ್ವರ್ ಸಾಹೇಬ್ರೆ, ನಿಮ್ಮ ಪೊಲೀಸರಿಗೆ ಕರ್ನಾಟಕದಲ್ಲಿ ಏನೇನು ಕಾನೂನು ಇದೆ ಅಂತಕ್ಕಂಥ ತರಬೇತಿಯನ್ನು ಅರೇಂಜ್ ಮಾಡಿ. ಮಾಹಿತಿ ಸೌಧದಲ್ಲಿ ವಿಡಿಯೋ ಯಾಕೆ ಮಾಡಬಾರ್ದು? ಫೋಟೋ ಯಾಕೆ ತೆಗಿಬಾರ್ದು? ಏನ್ ಮಾಡಿದ್ದು ಬಿಟ್ಟೇ ಬಿಡ್ಬೇಕಾ? ಏನ್ರಿ ಅರ್ಥ ಇದು? ಯಾರು ಆದೇಶ ಮಾಡಿದ್ರು ಹತ್ತುವರೆ ಒಳಗೆ ಹೊರಗಡೆ ನೀವು ಯಾರು ಹೋಗಬಾರ್ದು ಒಳಗಡೆ ಅಂತಕ್ಕಂಥದ್ದು? ರಿಸರ್ಚ್ ಪಾಸ್ ಮಾಡ್ಲಿಕ್ಕೂ ಹೋಗ್ಬಾರ್ದಾ? ಹೊರಗಡೆ ಏನಾದ್ರು ಬಂದವ್ರಿಗೆ ಕೂಡ್ಲಿಕ್ಕೆ ಏನಾದ್ರು ವ್ಯವಸ್ಥೆ ಇದೆನಾ? ಆ ಬಿಲ್ಡಿಂಗ್ ಹೊರಗಡೆ ಬಂದವರಿಗೆ ಅಂದ್ರೆ ಹನ್ನೊಂದಕ್ಕೆ ಬರ್ಬೇಕಾ? ಏನ್ ಕತೆ ಇದು? ಅಂದು ಬೆಳಗ್ಗೆ ಹನ್ನೊಂದಾದರೂ ಆ ಒಂದು ಮಾಹಿತಿ ಆಯೋಗದ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಎ ಬಿ ಬಸವರಾಜ್ ಅವರು ಬರೋ ಬಂದಿರಲಿಲ್ಲ. ಅನುಮತಿ ಪಡೆದು ಒಳಗೆ ಬನ್ನಿರಿ. ಅವರ ಒಂದು ಚೇಂಬರ್ಗೆ, ಚೇಂಬರ್ ಬಾಗಿಲಿಗೆ ಒಂದು ಬೋರ್ಡ್ ಹಾಕಿದ್ದಾರೆ, ಅನುಮತಿ ಪಡೆದು ಒಳಗೆ. ಇವ್ರು ಬರೋದೇ ಇಲ್ಲ, ಯಾವಾಗ ಬಂದು ಸೈನ್ ಮಾಡಿ ಹೊರಟೋಗ್ತಾರಂತೆ. ಅಷ್ಟೇ ಅಲ್ಲ, ಇವ್ರ ಮೇಲೆ, ಈ ಒಂದು ಆಯುಕ್ತರ ಮೇಲೆ, ಈ ಒಂದು ಕಾರ್ಯದರ್ಶಿಗಳ ಮೇಲೆ ಕಲಬುರಗಿ ಆಯುಕ್ತರು ಒಂದು ಮಾನ್ಯ ಮುಖ್ಯಮಂತ್ರಿಗಳ ಸಲಹೆಗಾರರಾಗಿರ್ತಕ್ಕಂಥ ಬಿ ಆರ್ ಪಾಟೀಲ್ರಿಗೆ ಪತ್ರ ಬರೆದು ವಿನಂತಿಸಿದ್ದಾರೆ. ಏನು, ಈ ಕಾರ್ಯದರ್ಶಿಗಳು ಬೇಕಂತಲೇ ಕಲಬುರಗಿ ಪೀಠದ ಪೀಠಕ್ಕೆ ತೊಂದರೆ ಮಾಡ್ತಾ ಇದ್ದಾರೆ, ಇಲ್ಲಿ ನೌಕರನ್ನು ವಜಾ ಮಾಡಿದ್ದಾರೆ, ಇದು ಇದು ಸರಿಯಾಗಿ ನಡಿಬಾರ್ದಕ್ಕಂಥ ವಿಚಾರದಲ್ಲಿದ್ದಾರೆ, ಅವರನ್ನು ದಯವಿಟ್ಟು ಟ್ರಾನ್ಸ್ಫರ್ ಮಾಡಿ ಅಂತಕ್ಕಂಥ ಮನವಿಯನ್ನ ಆಯುಕ್ತರು ಮಾಡಿದ್ದಾರೆ, ಕಲಬುರಗಿ ಆಯುಕ್ತರು. ಹಾಗಾದ್ರೆ ಈ ಕಾರ್ಯದರ್ಶಿಗಳ ನಡವಳಿಕೆ ಏನಿರಬೇಕು? ಆಯುಕ್ತರಿಗೆ ತೊಂದರೆ ಕೊಡೋರು ಸಾಮಾನ್ಯ ಜನರ ಗತಿ ಏನು? ಹಾ, ಎದಕ್ಕಿರ್ಬೇಕು? ಅಲ್ಲಿ ಇನ್ನೊಂದು ಬಹಳ ಮುಖ್ಯವಾದ ವಿಷಯ, ಎಂಟು ಜನ ಆಯುಕ್ತರು ಇರ್ಬೇಕು.
ಮಾಹಿತಿ ಸೌಧದಲ್ಲಿ? ಕೇವಲ ಎರಡೇ ಎರಡು ಜನ, ಮತ್ತು ಆರು ಜನರ ಕೆಲಸ ಯಾರು ಮಾಡಬೇಕು? ಹಾ, ಅದೇನೋ ಹೇಳ್ತಾರಲ್ಲ, ಇವ್ರು ಮಾಹಿತಿ ಯಾವಾಗ ಕೊಡಿಸ್ತಾರಂದ್ರೆ ಸತ್ತ ಮೇಲೆ ಎಲ್ಲೋ ಹಳ್ಳ ಹರಿತು, ಸತ್ತ ಮೇಲೆ ಎಲ್ಲೋ ಹಳ್ಳ ಹರಿತು ಅಂತ ಹಿರಿಯರು ಹೇಳಿದಾರಲ್ಲ, ಹಾಂಗೆ ಇವ್ರು ಮಾಹಿತಿ ಕೊಡಿಸ್ತಾರೆ. ಮಾಹಿತಿ ಆಯೋಗದ ಪತ್ರಗಳಿಗೆ ಅಧಿಕಾರಿಗಳು ಕವಡೆ ಕಿಮ್ಮತ್ತು ಕೊಡ್ತಾ ಇಲ್ಲ ಅಂತಕ್ಕಂಥ ಮಾತನ್ನ ಸಾಕಷ್ಟು ಜನ ಮಾಹಿತಿ ಕೇಳಿದವರು, ಮೇಲ್ಮನೆ ಹೋಗಿರ್ತಕ್ಕಂಥ ಜನ ಹೇಳ್ತಾ ಇದ್ದಾರೆ. ಎದಕ್ಕಿರ್ಬೇಕ್ರಿ ಇದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಇದನ್ನು ಕ್ಲೋಸ್ ಮಾಡಿಬಿಡಿ. ಬೆಳಗಾವಿ ಮೂರು ವರ್ಷ ಆಯ್ತು ಮಲಗಿಬಿಡ್ತು, ಸರ್ಕಾರನೂ ಕೇಳಿಲ್ಲ, ಮುಖ್ಯಮಂತ್ರಿರು ಕೇಳಿಲ್ಲ, ರಾಜ್ಯಪಾಲರು ಕೇಳಿಲ್ಲ. ಹಾಗಾದ್ರೆ ಎದಕ್ಕಿರ್ಬೇಕು ಮಾಹಿತಿ ಆಯೋಗ? ಜನರು ದುಡ್ಡು ಖರ್ಚು ಮಾಡೋದಕ್ಕೆ. ಅಲ್ಲಿರ್ತಕ್ಕಂಥ ಸ್ಟಾಫ್ ಪೇಮೆಂಟ್ ಕೊಡ್ತಿರಲ್ಲ, ಬೆಳಗಾವಿಯಲ್ಲಿ ಸ್ಟಾಫ್ ಪೇಮೆಂಟ್ ಕೊಡ್ತಿರಲ್ಲ, ಕೆಲಸನೇ ಇಲ್ಲ. ಆಯುಕ್ತರು ಇಲ್ಲ ಅಂದಾಗ ಮೂರು ವರ್ಷ ರೀ, ಒಂದು ವರ್ಷ ಹೋಗ್ಲಿ, ಎರಡು ವರ್ಷ ಅಲ್ಲಿ, ಮೂರು ವರ್ಷ ಆದ್ರೂ ಇಲ್ಲ ಅಂದ್ರೆ ಏನ್ ಕೆಲ್ಸದ? ಅಲ್ಲಿರ್ತಕ್ಕಂಥ ನೌಕರಿಗೆ ಬೇರೆ ಕೆಲಸ ಕೊಡಿ, ಬೇರೆ ವ್ಯವಸ್ಥೆ ಮಾಡ್ಕೊಳ್ಳಿ. ಹಾ, ಎದಕ್ಕೆ ನೀವು ಮಾಡಿದ್ದೀರಾ? ಏನಾಗಿದೆ, ಮೊನ್ನೆ ಮೊನ್ನೆ ಒಂದು ಪ್ರಕರಣ ಬಯಲಿಗೆ ಬರ್ತಾ ಇದೆ. ಏನಂದ್ರೆ, ಮಾಹಿತಿ ಒಂದು ಸೆಕ್ಷನ್ ಪ್ರಕಾರ ಏಟ್ ಒನ್ ಜೆದಲ್ಲಿ ಪರ್ಸನಲ್ ಮಾಹಿತಿ ಇನ್ಫಾರ್ಮೇಶನ್ ಅಂತ ಬರುತ್ತೆ. ಇದು ಪರ್ಸನಲ್ಲೋ ಇದು ಜನರಲ್ಲೋ ಮಾಹಿತಿ ಅಧಿಕಾರಿನೇ ಡಿಸೈಡ್ ಮಾಡಬೇಕು. ಯಾವ ಮಾಹಿತಿ ಅಧಿಕಾರಿಗಳು ಹೆದರ್ತಾ ಇಲ್ಲ, ಯಾವ ಮಾಹಿತಿ ಅಧಿಕಾರಿಗಳು ಮಾಹಿತಿ ಕೊಡ್ತಾ ಇಲ್ಲ. ಕೆಲವಷ್ಟು ಪ್ರಾಮಾಣಿಕ ಅಧಿಕಾರಿಗಳು ಮಾತ್ರ ಮಾಹಿತಿಯನ್ನ ಇನ್ನೂ ಕೊಡ್ತಾ ಇದ್ದಾರೆ, ಕೇಳಿದ ಮಾಹಿತಿಯನ್ನ ಬೇಗನೆ ಕೊಡ್ತಾ ಇದ್ದಾರೆ. ಆದರೆ ಬಹುತೇಕ ಅಧಿಕಾರಿಗಳು ಈ ಒಂದು ಮಾಹಿತಿ ಆಯೋಗಕ್ಕೆ ಏನೂ ತಿಳಿದುಕೊಂಡಿಲ್ಲ. ಈ ಮಾಹಿತಿ ಆಯೋಗಕ್ಕೆ ಹೆಂಗ ಕಣ್ಣಲ್ಲಿ ಮಣ್ಣು ಹಾಕಬೇಕು ಅಂತಕ್ಕಂಥದ್ದೇ ಕಲ್ತು ಕೂತಿರ್ತಕ್ಕಂಥ ಅಧಿಕಾರಿಗಳು ಬಹಳ ಆಗಿದ್ದಾರೆ. ಬಾ ಸಾಕಷ್ಟು ಭ್ರಷ್ಟ ಅಧಿಕಾರಿಗಳು ಈ ಆಯೋಗಕ್ಕೆ ಏನೂ ತಿಳಿದುಕೊಂಡಿಲ್ಲ ಅಂತಕ್ಕಂಥ ಮಾತು ಮಾಹಿತಿ ಏನು ಕೇಳಿರ್ತಾರಲ್ಲ ಅವ್ರು ಮಾತಾಡ್ತಕ್ಕಂಥ ವಿಷಯ ಇದು, ನಾ ಹೇಳ್ತಕ್ಕಂಥದ್ದಲ್ಲ. ಅದರ ಅಲ್ಲದೆ ಇನ್ನೊಂದು ಕಾನೂನು ಬಂದಿದೆ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಅಮೆಂಡ್ಮೆಂಟ್, ಏನು ಡಿ ಪಿ ಡಿ ಪಿ ಕಾನೂನು ಎರಡ್ ಸಾವಿರದ ಇಪ್ಪತ್ತ್ ಮೂರು. ಏನಂದ್ರೆ ಡಿಜಿಟಲ್ ಪರ್ಸನಲ್ ಡೇಟಾ ಪ್ರೊಟೆಕ್ಷನ್. ಮತ್ತು ಇದೆಲ್ಲ ಪ್ರೊಟೆಕ್ಷನ್ ಕೊಟ್ರೆ ಮಾಹಿತಿ ಆಯೋಗ ಅದಕ್ಕೆ ಬೇಕು? ಸರ್ಕಾರ ಪಾರದರ್ಶಕತೆ ಇಲ್ಲ ಅನ್ನೋದಕ್ಕೆ ಇದು ಒಂದೇ ಉದಾಹರಣೆ ಸಾಕು. ದಯವಿಟ್ಟು ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾನು ವಿನಂತಿ ಏನ್ ಮಾಡ್ತೇನೆ ಅಂದ್ರೆ, ನೀವು ಪಾರದರ್ಶಕತೆ ಆಡಳಿತ ನಡೆಸುವುದು ನಿಮ್ಮ ಮನಸ್ಸಿನಲ್ಲಿದ್ದರೆ ಎಲ್ಲ ಮಾಹಿತಿಯನ್ನು ಕೊಡಲು ಅನುಕೂಲ ಮಾಡಿಕೊಡಿ. ಮಾಹಿತಿ ಆಯುಕ್ತರನ್ನು ನೇಮಕ ಮಾಡಿ, ಅಲ್ಲಿ ಸಿಬ್ಬಂದಿಯನ್ನು ಪರ್ಮನೆಂಟ್ ಆಗಿ ನೇಮಕ ನೇಮಕ ಮಾಡಿ. ಹೊರಗುತ್ತಿಗೆಯವರು ಏನು ಕೆಲಸ ಮಾಡೋದಿಲ್ಲ, ಅವರಿಗೆ ಅದರ ಒಂದು ಭದ್ರತೆ ಇರುವುದಿಲ್ಲ, ಅವರಿಗೂ ಭದ್ರತೆ ಇರುವುದಿಲ್ಲ, ಆ ಕೆಲಸಕ್ಕೂ ವ್ಯಾಲ್ಯೂ ಬರೋದಿಲ್ಲ. ಆದ್ದರಿಂದ ದಯವಿಟ್ಟು ಮಾಹಿತಿ ಆಯೋಗ ಸರಿಯಾಗಿ ನಡಿಬೇಕಂದ್ರೆ ದಯವಿಟ್ಟು ನೀವು ಇದರ ಬಗ್ಗೆ ಗಮನ ಹರಿಸಬೇಕು. ಕರ್ನಾಟಕದಲ್ಲಿ ಪಾರದರ್ಶಕ ಆಡಳಿತ ನಡೆಸಬೇಕಂತಕ್ಕಂಥ ಒಂದು ಮನವಿಯನ್ನ ಮಾಡ್ತೇನೆ. ಜೊತೆಗೆ ಇಲ್ಲಿ ಇರ್ತಕ್ಕಂಥ ಏನು ಅಲ್ಲಿ ಪೊಲೀಸ್ ಸ್ಟಾಪ್ ಇದೆ, ಇಲ್ಲಿ ಆಯೋಗದ ಮುಂದೆ ಕಾವಲು ಇರ್ತಕ್ಕಂಥವ್ರು, ಜೊತೆಗೆ ಸೆಕ್ಯೂರಿಟಿಗಳಿಗೆ ಸ್ವಲ್ಪ ವಿಚಾರ ಹೇಳ್ಕೊಡಿ. ಅಲ್ಲಿ ಬಂದವರಿಗೆ ಹತ್ತುವರೆ ತನಕ ಬರಬೇಡ ಅಂದ್ರೆ ಏನು, ಹನ್ನೊಂದಕ್ಕೆ ಆಯುಕ್ತರು ಬರೋದು, ಎಲ್ಲ ದುರಾಡಳಿತ ನಡೀತಾ ಇದೆ. ಇದನ್ನು ಸರಿಪಡಿಸಲು ನಾನು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿಕೊಳ್ತೇನೆ.